ನಮ್ಮ ಧರ್ಮಜ್ಯೋತಿ ಕಾರ್ಯಕ್ರಮದ ಸಹ ಪ್ರಾಯೋಜಕರು ವೈಭವ್ ಸ್ಟೋರ್ಸ್. ನಿಮ್ಮ ನೆಚ್ಚಿನ ಎಲ್ಲ ಉತ್ತಮ ಗುಣಮಟ್ಟದ ಮೇಕಪ್ ಸಾಮಗ್ರಿಗಳಿಗಾಗಿ ಇಂದೇ ಭೇಟಿ ಕೊಡಿ ವೈಭವ್ ಸ್ಟೋರ್ಸ್, ನಗರ್ಪೇಟೆ, ಬೆಂಗಳೂರು. ಗುರುಗಳೇ, ಇವತ್ತಿನ ಆಚಾರ ವಿಚಾರ ವಿಭಾಗದಲ್ಲಿ ಇವತ್ತು ನಾವು ಏನು ಯಮಬಿದಿಗೆ ಅಂತ ಹೇಳಿದ್ವಿ, ಅದ್ರ ಬಗ್ಗೆ ತಿಳಿಸಿ ಗುರುಗಳೇ.
ಯಮಬಿದಿಗೆಯ ಬಗ್ಗೆ ನೋಡೋಣ. ಒಂದು ಇದಕ್ಕೆ ಪೌರಾಣಿಕವಾಗಿರ್ತಕ್ಕಂಥ ಒಂದು ಕಥೆ ಇದೆ. ನಾವಿದನ್ನು ಅಗ್ನಿಪುರಾಣದಲ್ಲಿ ನೋಡ್ತೇವೆ ಯಮಬಿದಿಗೆ ಆಚರಣೆ ಬಗ್ಗೆ. ಏನು ಹೇಳ್ತದೆ ಅಗ್ನಿಪುರಾಣ ಅಂತಂದರೆ, ಯಮ ಮತ್ತು ಯಮುನೆ ಇವರಿಬ್ಬರೂ ಕೂಡ ಸಂಜ್ಞಾದೇವಿ ಅಥವಾ ಸುವರ್ಚಲಾದೇವಿ ಎನ್ನುವಂತಹ ಸೂರ್ಯನ ಪತ್ನಿಯ ಮಕ್ಕಳು. ಆನಂತರ ಅವಳು ಛಾಯೆಯನ್ನು ಸೃಷ್ಟಿ ಮಾಡಿಬಿಟ್ಟು ವಿಶ್ವಕರ್ಮಾಚಾರ್ಯರ ಮನೆಗೆ ಹೋದ್ಲು. ಆ ಛಾಯೆಗೆ ಶನಿ ಮತ್ತು ತಪತಿ ಎನ್ನುವಂಥ ಎರಡು ಮಕ್ಕಳು ಜನ್ಮಿಸಿದರು ಅಂತ ಕೂಡ ಕಥೆ ಇದೆ. ಇದೆಲ್ಲದರ ಮಧ್ಯದಲ್ಲಿ ತುಂಬ ದೊಡ್ಡದಾಗಿದೆ ಕಥೆ, ಆದಷ್ಟು ಅದನ್ನ ಚಿಕ್ಕದಾಗಿ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಯಮನನ್ನು ನಿಯಾಮಕನನ್ನಾಗಿ, ಅಂದರೆ ಪ್ರೇತ ನಿಯಾಮಕ ಅಂತಕ್ಕಂಥ ರೀತಿಯಲ್ಲಿ, ಪ್ರೇತ ನಿಯಾಮಕ ಅಂತಂದರೆ ಪ್ರಾಣ ಬಿಟ್ಟು ಜೀವಿತವನ್ನು ಮುಗಿಸಿಕೊಂಡು ಯಮನ ಆಸ್ಥಾನಕ್ಕೆ ಹೋಗ್ತಕ್ಕಂತಹ ಅಥವಾ ಧರ್ಮಪುರುಷನ ಧರ್ಮಸಿಂಹಾಸನದ ಮುಂದೆ ಹೋಗ್ತಕ್ಕಂತಹ ಜೀವಗಳಿಗೆ ಅವುಗಳ ಪಾಪಪುಣ್ಯಾನುಸಾರವಾಗಿ ಸ್ವರ್ಗವನ್ನು ನರಕವನ್ನು ಅವರ ಯಾತನಾ ಶರೀರಕ್ಕೆ ಅಥವಾ ಸೂಕ್ಷ್ಮ ಶರೀರಕ್ಕೆ ಆ ಒಂದು ತೀರ್ಪನ್ನು ಕೊಟ್ಟು ನಿರ್ವಹಣೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಯಮನಿಗೆ ಅರ್ಪಿಸಿದರು ಅಥವಾ ಯಮನಿಗೆ ಆ ಒಂದು ಜವಾಬ್ದಾರಿಯನ್ನು ಶಿವ ಕೊಡ್ತಾನೆ. ಇದೆಲ್ಲ ಅಗ್ನಿಪುರಾಣದಲ್ಲಿ ಇರ್ತಕ್ಕಂಥ ಕಥೆ ಹೇಳ್ತಾ ಇದ್ದೀನಿ ನಾನು. ಈ ಕಾರ್ಯಬಾಹುಳ್ಯ ಯಮದೇವರಿಗೆ ಬಹಳ ಆಗ್ಬಿಡ್ತು. ಸಹಸ್ರಾರು ಜನ ಸಾಯೋರು, ಅದನ್ನೆಲ್ಲ ನಿಯಮನ ಮಾಡಬೇಕು, ಅದಕ್ಕೆಲ್ಲ ವ್ಯವಸ್ಥೆ ಮಾಡಬೇಕು, ಅದನ್ನೆಲ್ಲ ನಿರ್ವಹಣೆ ಮಾಡಬೇಕು. ಹೀಗೆ ಈ ಕೆಲಸ ಕಾರ್ಯದ ಮಧ್ಯದಲ್ಲಿ ಬಹಳ ಕಾಲ ಕಳೆದೋಯ್ತು. ಈ ನಂತರದಲ್ಲಿ ಏನಾಯಿತು, ಆಕಸ್ಮಿಕವಾಗಿ ಕೃಷ್ಣಾವತಾರವಾಗಿ, ಕೃಷ್ಣಾವತಾರದ ನಂತರದಲ್ಲಿ ಕೃಷ್ಣ ಕುರುಕ್ಷೇತ್ರದ ಮಹಾಸಂಗ್ರಾಮವನ್ನು ಮಾಡಿ ಅದರಿಂದ ಸಹಸ್ರಾರಲ್ಲ, ಲಕ್ಷಗಟ್ಟಲೆನೋ ಅಲ್ಲ, ಕೋಟಿಗಟ್ಟಲೆ ಜನ, ಸುಮಾರು ಒಂದು ಅಂದಾಜಿನ ಪ್ರಕಾರ 5 ಕೋಟಿ ಜನ ಸತ್ತೋದ್ರು ಅಂತ ಬರ್ತದೆ. ಇದಾದ ನಂತರದಲ್ಲಿ ಸ್ವಲ್ಪ ದಿನ ಯಮಧರ್ಮನಿಗೆ ಸ್ವಲ್ಪ ರಿಲ್ಯಾಕ್ಸ್ ಆಗೋಕೆ ಅವಕಾಶ ಸಿಕ್ತಂತೆ. ಅವನೇನು ಮಾಡ್ತಾನೆ ಅಂತಂದರೆ, ಬಹಳ ಕಾಲ ಆಗೋಯ್ತು, ತಂಗಿಯ ಮನೆಗೆ ಹೋಗಲಿಲ್ಲ ಅಂಥೇಳಿ ಯಮುನಾದೇವಿಯ ಮನೆಗೆ ಬರ್ತಾನೆ. ಆ ಸಂದರ್ಭದಲ್ಲಿ ಯಮುನಾದೇವಿಗೆ ಬಹಳ ಸಂತೋಷವಾಗಿ ಯಮನನ್ನು ಕೂರಿಸಿ, ಎತ್ತರವಾದ ಆಸನದಲ್ಲಿ ಕೂರಿಸಿ, ಅಣ್ಣ ಎಷ್ಟಂದರು, ಅವನ ಪಾದ ತೊಳೆದು ಅವನಿಗೆ ಗಾಳಿ ಹಾಕಿ ಒಳ್ಳೆಯ ಒಂದು ಶ್ರೀಗಂಧ ಚಂದನದ ತಿಲಕವನ್ನು ಇಟ್ಟು ಅವನಿಗೆ ಆರೈಕೆ ಮಾಡಿದ್ದು ಸಾಲದು ಅಂಥೇಳಿ ಷಡ್ರಸೋಪೇತವಾಗಿರ್ತಕ್ಕಂಥ ಅಮೃತ ಸಮಾನವಾದಂತಹ ಆಹಾರವನ್ನು ಬಡಿಸಿದಳು ಮತ್ತು ಅವನಿಗೆ ಆರತಿಯನ್ನು ಮಾಡಿದಳು. ಮತ್ತು ದಕ್ಷಿಣ ದಿಕ್ಕಿನಲ್ಲಿ, ಯಮನ ದಿಕ್ಕು ದಕ್ಷಿಣ, ಹಾಗಾಗಿ ದಕ್ಷಿಣ ದಿಕ್ಕಿನಲ್ಲಿ ಪಶ್ಚಿಮಾಭಿಮುಖವಾಗಿ ಹಣತೆಯನ್ನು ಉಪ್ಪಿನ ರಾಶಿಯ ಮೇಲೆ ಇಟ್ಟು ಪರಮೇಶ್ವರನನ್ನು ಸ್ತುತಿಸಿದಳು ಅಂತ ಬರುತ್ತೆ. ಇದನ್ನು ನೋಡಿದ ಯಮನಿಗೆ ಬಹಳ ಸಂತೋಷ ಆಯ್ತಂತೆ. ಯಮ ಹೇಳಿದ್ನಂತೆ ಆಗ, ಏನು, ಯಾವ ಈ ಕಲಿಯುಗದಲ್ಲಿ ಮುಂದೆ ಯಾವ ಹೆಣ್ಣು ಮಗಳು ಈ ಒಂದು ವ್ಯವಸ್ಥೆಯನ್ನು ದೀಪಾವಳಿಯ ಮರುದಿವಸ ಬಿದಿಗೆಯ ದಿವಸ ಆ ಒಂದು ಕೆಲಸವನ್ನು ಯಮುನಾದೇವಿ ಮಾಡಿದ್ಲು ಅಂತ ಬರುತ್ತೆ. ಹಾಗಾಗಿ ಯಮ ಅವಳಿಗೆ ಒಂದು ಆಶ್ವಾಸನೆ ಕೊಡ್ತಾನೆ, ಏನಂತಂದರೆ, ಯಾವ ಹೆಣ್ಣು ಮಗಳು ದೀಪಾವಳಿಯ ಈ ಒಂದು ಬಿದಿಗೆಯ ದಿವಸ ತನ್ನ ಒಡಹುಟ್ಟಿದ ಅಣ್ಣತಮ್ಮಂದಿರನ್ನು ಅಥವಾ ಅಣ್ಣ ತಮ್ಮಂದಿರ ಸಮಾನರಾಗಿರ್ತಕ್ಕಂಥವರನ್ನು ಕರೆಸಿ ಅವರಿಗೆ ಒಂದು ಉತ್ತಮವಾದ ಆಸನವನ್ನು ಕೊಟ್ಟು ಉತ್ತರಾಭಿಮುಖವಾಗಿ ಅವರನ್ನು ಕೂರಿಸಿ ಅವರಿಗೆ ಇಷ್ಟವಾಗ್ತಕ್ಕಂಥ ಉತ್ತಮವಾದಂಥ ಆಹಾರವನ್ನು ಸಿದ್ಧಪಡಿಸಿ ರುಚಿ ರುಚಿಯಾಗಿ ಮಾಡಿ ಅವರಿಗೆ ಸಂತೋಷವಾಗುವಷ್ಟು ಅವರಿಗೆ ತಿನ್ನಿಸಿ, ಅದಕ್ಕಿಂತ ಮೊದಲು ತಿಲಕ ಇಟ್ಟು ಉಡುಗೊರೆ ಕೊಟ್ಟು ಆರತಿ ಮಾಡಿ, ಆ ನಂತರದಲ್ಲಿ ಆರತಿ ಮಾಡಿರ್ತಕ್ಕಂಥ ಆ ದೀಪದ ಆ ಜ್ವಾಲೆ ಏನಿರ್ತದೆ ಅದನ್ನೇ ಬಳಸಿ ಮನೆಯ ಹೊರಭಾಗದಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ಸ್ವಲ್ಪ ಉಪ್ಪನ್ನಿಟ್ಟು ಉಪ್ಪಿನ ಮೇಲೆ ಕಪ್ಪು ಬಣ್ಣದ ಹಣತೆಯನ್ನಿಟ್ಟು ಈ ಆರತಿ ಮಾಡಿರ್ತಕ್ಕಂಥ ಬತ್ತಿಗಳನ್ನೆಲ್ಲ ಅಲ್ಲಿಟ್ಟು, ಕರ್ಪೂರ ಹಚ್ಚಿ ಆರತಿ ಮಾಡೋದಲ್ಲ ಅನ್ನೋದು ಇಲ್ಲೇ ಅರ್ಥ ಮಾಡ್ಕೋಬೇಕು. ಬತ್ತಿಗಳನ್ನು ಹಚ್ಚಿ ಆರತಿ ಮಾಡಿರ್ತಾರೆ. ಆ ನಂತರದಲ್ಲಿ ಹರಳೆಣ್ಣೆಯನ್ನು ಹಾಕಿ, ನೆನಪಿಟ್ಕೊಳ್ಳಿ, ಹರಳೆಣ್ಣೆಯನ್ನು ಹೇಳುತ್ತದೆ ಅದು. ಸಿಕ್ಕದೇ ಇದ್ದ ಪಕ್ಷದಲ್ಲಿ ಎಳ್ಳೆಣ್ಣೆ ಬರ್ತದೆ. ಎಷ್ಟೋ ಸಂದರ್ಭ ಹರಳೆಣ್ಣೆ ಸಿಕ್ಬಿಡುತ್ತೆ, ಹೇಳೋಕ್ಕಾಗೋದಿಲ್ವಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಇವತ್ತೆಲ್ಲ ಸಿಕ್ಕತ್ತೆ. ಆದರೂ ಸಿಕ್ಕದಿದ್ದ ಪಕ್ಷದಲ್ಲಿ ಎಳ್ಳೆಣ್ಣೆಯನ್ನು ಹಾಕಿ ಆ ಒಂದು ಜ್ವಾಲೆಯನ್ನು ಹಣತೆಯನ್ನು ಪಶ್ಚಿಮಾಭಿಮುಖವಾಗಿ ಉರಿಯುವಂತೆ ಇಟ್ಟು ಆ ದೀಪದಲ್ಲಿ ಪರಮೇಶ್ವರನನ್ನು ಪ್ರಾರ್ಥನೆ ಮಾಡಿ ನಮಸ್ಕರಿಸಬೇಕು. ಆ ನಂತರದಲ್ಲಿ ಒಳಗಡೆ ಬಂದು ಅವನಿಗೂ ಕೂಡ ಶುಭವಾಗಲಿ ಅಂಥೇಳಿ ಹಾರೈಸಬೇಕು. ಮತ್ತು ಆತ ಕೂಡ ವಿಶೇಷವಾಗಿ ಆ ಅಕ್ಕ ಅಥವಾ ತಂಗಿಗೆ ತತ್ಸಮಾನವಾದ ಹೆಣ್ಣು ಮಗಳಿಗೆ ವಿಶೇಷವಾಗಿ ಆಕೆಗೆ ಇಷ್ಟವಾಗ್ತಕ್ಕಂಥ ಉಡುಗೊರೆಯನ್ನು ಕೊಡಬೇಕು. ಈ ರೀತಿಯಾಗಿ ಮಾಡಿ ಆತ ಶುಭಾಶಂಸನೆಯನ್ನು ಹಾರೈಕೆಗಳನ್ನು ಹೊಂದಿ ಬಂದ ಅಂತ ಹೇಳಾದ ಪಕ್ಷದಲ್ಲಿ ಆ ವ್ಯಕ್ತಿಗೆ, ಯಾರು ಆ ಗಂಡು, ಆ ಸಹೋದರಿ ಸಮಾನಳು ಅಥವಾ ಸಹೋದರಿಯ ಮನೆಯಲ್ಲಿ ಭೋಜನ ಮಾಡಿ ಬಂದಿರ್ತಾನಲ್ಲ, ಆ ವ್ಯಕ್ತಿಗೆ ಅಪಮೃತ್ಯು ಅಥವಾ ಮೃತ್ಯುಕಂಟಕಗಳೇನಾದರೂ ಇದ್ದ ಪಕ್ಷದಲ್ಲಿ ಅದು ಪರಿಹಾರವಾಗ್ತದೆ. ಮತ್ತು ವಿಶೇಷವಾಗಿ ಯಾವುದೇ ರೀತಿಯಲ್ಲೂ ಅವನಿಗೆ ದೊಡ್ಡ ಮಟ್ಟದ ಆರೋಗ್ಯದ ಆಯಸ್ಸಿನ ಸಮಸ್ಯೆಗಳು ಬರದೇ ಇರುವಂತಹ ರೀತಿಯಲ್ಲಿ ತಾನು ರಕ್ಷಣೆ ಮಾಡ್ತೇನೆ ಅಥವಾ ತಾನು ಅವರ ವಿಷಯದಲ್ಲಿ ಕೈ ಹಾಕುವುದಿಲ್ಲ, ಅಪಮೃತ್ಯು ಬರ್ತಕ್ಕಂಥ ರೀತಿಯಲ್ಲಿ ತಾನು ಯಾವುದೇ ರೀತಿಯ ಒಂದು ಕೆಲಸವನ್ನು ಮಾಡೋದಿಲ್ಲ ಅನ್ನುವಂತಹ ಒಂದು ಅನುಗ್ರಹವನ್ನು ಯಮಧರ್ಮರಾಜ ಯಮುನಾದೇವಿಗೆ ಮಾಡಿದ ಅಂತಕ್ಕಂಥದ್ದು. ಇದನ್ನು ಅನುಸರಣೆ ಮಾಡಿ ಆ ನಂತರದಲ್ಲಿ ಲೋಕಾಚಾರ ಅನೇಕ ಕಡೆಗಳಲ್ಲಿ ಬಂತು.
ಇಲ್ಲಿ ಏನು ಮಾಡಬೇಕು ಅಂತಂದರೆ, ಮುಖ್ಯವಾಗಿ ಹೆಣ್ಣು ಮಕ್ಕಳು ಇದನ್ನು ಮನೆಯಲ್ಲಿ ಆಚರಣೆ ಮಾಡಬೇಕು. ಒಡ ಹುಟ್ಟಿದ ಅಣ್ಣ ತಮ್ಮಂದಿರು ಅಥವಾ ಅಣ್ಣ ತಮ್ಮಂದಿರ ಸಮಾನರಾಗಿ ಯಾರನ್ನು ನೀವು ನೋಡ್ತೀರಿ ಅಂತಹ ಗಂಡು ಮಕ್ಕಳಿಗೆ ಇದನ್ನು ನೀವು ಮಾಡಬೇಕಾಗ್ತದೆ ಮನೆಯಲ್ಲಿ. ವಿಶೇಷವಾಗಿ ಸಾಯಂಕಾಲದ ಹೊತ್ತು ಮಾಡ್ತಕ್ಕಂಥದ್ದು ಸರ್ವಶ್ರೇಷ್ಠ. ಇದು ಪ್ರದೋಷ ಕಾಲ ನಂತರ, ಅಂದರೆ ಸುಮಾರು ಇವತ್ತಿನ ಪರಿಸ್ಥಿತಿಯಲ್ಲಿ ಹೇಳೋದಾದರೆ 7:30 ನಂತರದಲ್ಲಿ ಮನೆಯ ಒಂದು ಶುದ್ಧವಾದ ಜಾಗದಲ್ಲಿ ನೆಲದ ಮೇಲೆ ಸ್ವಚ್ಛವಾಗಿ ಒರೆಸಿ ಗುಡಿಸಿದ ಜಾಗದಲ್ಲಿ ಒಳ್ಳೆಯ ರೀತಿಯಲ್ಲಿ ಡಿಸೈನ್ ಆಗಿರ್ತಕ್ಕಂಥದ್ದು ನಿಮ್ಗೆ ಹೇಗೆ ಹಾಕ್ಲಿಕ್ಕೆ ಬಂದರೂ ಬರ್ತದೆ. ಒಳ್ಳೆಯ ರಂಗೋಲಿಯ ಚಿತ್ತಾರವನ್ನು ಹಾಕಬೇಕು, ಬಣ್ಣಗಳಿಂದ ಅಲಂಕರಿಸಬೇಕು, ಹೂವುಗಳಿಂದ ಅಲಂಕರಿಸಬೇಕು, ಅದರ ಮೇಲೆ ಮಣೆಯನ್ನು ಹಾಕಬೇಕು. ಸ್ವಲ್ಪ ಎತ್ತರದ ಮಣೆಯನ್ನು, ರಂಗೋಲಿ ಅಳಿಸದೇ ಇರತಕ್ಕಂಥ ರೀತಿಯಲ್ಲಿ ಸ್ವಲ್ಪ ಎತ್ತರದ ಮಣೆಯನ್ನು ಹಾಕಿ ಆ ಮಣೆಯ ಮೇಲೆ ಆ ಹುಡುಗನನ್ನು ಕುಳ್ಳಿರಿಸಿ ಅವನಿಗೊಂದು ಒಳ್ಳೆಯ ಗಂಧದ ತಿಲಕ, ಆಗದಿದ್ದ ಪಕ್ಷದಲ್ಲಿ ಕುಂಕುಮದ ತಿಲಕವನ್ನು ಇಟ್ಟು ಅವನಿಗೆ ಆನಂತರದಲ್ಲಿ ಭೋಜನವನ್ನು ಬಡಿಸಬೇಕು. ಅವನಿಗೆ ಇಷ್ಟವಾಗಿರ್ತಕ್ಕಂಥದ್ದನ್ನು ಮಾಡಿ ತಿನ್ನಲಿಕ್ಕೆ ಕೊಡಬೇಕು. ಆತ ಸಂತೋಷದಿಂದ ಅದನ್ನು ಭುಂಜಿಸಬೇಕು. ಆ ನಂತರದಲ್ಲಿ ಬೇರೆ ಕಡೆಗೆ ಅವನನ್ನು ಕುಳ್ಳಿರಿಸಿ, ವಿಶೇಷವಾಗಿ ಪೂರ್ವೋತ್ತರ ಯಾವುದಾದ್ರೂ ಒಂದು ದಿಕ್ಕಿಗೆ ಅಭಿಮುಖನಾಗಿ ಅವನನ್ನು ಕೂರಿಸಿ ಅವನಿಗೆ ಆರತಿಯನ್ನು ಮಾಡಬೇಕು. ಆರತಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹತ್ತಿಯ ಬತ್ತಿಗಳನ್ನೇ ಉಪಯೋಗಿಸಬೇಕು. ಅಲ್ಲಿ ಎಷ್ಟು ಬತ್ತಿಗಳನ್ನು ಉಪಯೋಗಿಸಬೇಕು ಅಂದರೆ 2 2 4 ಬತ್ತಿಗಳನ್ನು ಉಪಯೋಗಿಸಿ ಅವನಿಗೆ ಆರತಿಯನ್ನು ಮಾಡಬೇಕು. ಆ ನಂತರದಲ್ಲಿ ಅಷ್ಟರೊಳಗೇನೆ ಮನೆಯ ಹೊರಭಾಗದಲ್ಲಿ ದಕ್ಷಿಣದಲ್ಲಿ ಪಶ್ಚಿಮಾಭಿಮುಖವಾಗಿ ಒಂದು ಬೊಗಸೆ ಉಪ್ಪನ್ನು ಹಾಕಿ ಅದರ ಮೇಲೆ ಕಪ್ಪು ಬಣ್ಣದ ಒಂದು ಹಣತೆಯನ್ನು ಪಶ್ಚಿಮಾಭಿಮುಖವಾಗಿ ಜ್ವಾಲೆ ಉರಿಯುವ ರೀತಿಯಲ್ಲಿ ಇಟ್ಟಿರಬೇಕು. ಅದಕ್ಕೆ ಬತ್ತಿಗಳನ್ನು ಹಾಕಿರಬಾರ್ದು. ಈ ಆರತಿ ಮಾಡಿದ ನಂತರದಲ್ಲಿ 2 2 4 ಬತ್ತಿಗಳನ್ನು ಹಾಕಿರ್ತೀರ. ಉದುದ್ದ ಬತ್ತಿಗಳನ್ನು ಬಳಸ್ಕೊಳ್ಳಿ. ಅದರಲ್ಲಿ ಒಂದು ಬತ್ತಿಯನ್ನು ಪ್ರತ್ಯೇಕವಾಗಿ ಎತ್ತಿಟ್ಕೊಂಡು 3 ಬತ್ತಿಗಳನ್ನು ಆ ದೀಪದ ಹಣತೆಯ ಒಳಗಡೆ ಉರಿಯುವಂತೆ ಇಡಬೇಕು. ಅದು ಉರಿಬೇಕು, ಆರಬಾರ್ದು. ಆರೋದ್ರೊಳಗೆ ಇಷ್ಟು ವ್ಯವಸ್ಥೆ ಮಾಡ್ಕೋಬೇಕು. ಅದಾದ ನಂತರದಲ್ಲಿ 3 ಬತ್ತಿಗಳನ್ನು ಅಲ್ಲಿ ಹಾಕಿ ಒಂದು ಬತ್ತಿಯನ್ನು ನಿವಾಳಿಸಿ ಉಪ್ಪಿನ ರಾಶಿಯ ಮೇಲೆ ಹಾಕಬೇಕು. ಇದರಿಂದಾಗಿ ಏನಾಗ್ತದೆ ಅಂತಂದರೆ, ಅಪಮೃತ್ಯು ದೋಷಗಳಿದ್ದರೆ, ಕಂಟಕಗಳಿದ್ದ ಪಕ್ಷದಲ್ಲಿ ಪರಿಹಾರವಾಗಿ ಆ ಹುಡುಗನಿಗೆ ಒಂದು ಉತ್ತಮವಾದಂಥ ಜೀವನ ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಮತ್ತು ಊಟ ಮಾಡಿರ್ತಕ್ಕಂಥ ಅಣ್ಣ ತಮ್ಮ ಸಮಾನರಾಗಿರ್ತಕ್ಕಂಥ ಗಂಡು ಮಕ್ಕಳು ಊಟ ಹಾಕಿದ ಆ ಸಹೋದರಿಗೆ ವಿಶೇಷವಾಗಿ ಆಕೆಗೆ ಖುಷಿಯಾಗ್ತಕ್ಕಂಥ ರೀತಿಯಲ್ಲಿ ಒಳ್ಳೆಯದು ಯಾವುದಾದ್ರೂ ಒಂದು ಉಡುಗೊರೆಯನ್ನು ಕೊಟ್ಟು ಬರಬೇಕು. ಇದು ಯಮ ಬಿದಿಗೆಯನ್ನು ಆಚರಿಸುವಂಥ ಒಂದು ವಿಧಾನ.
ಅಣ್ಣ ತಂಗಿಯರ ಒಂದು ಬಂಧ ಅದು ಜನ್ಮ ಜನ್ಮಗಳ ಅನುಬಂಧ ಅಂತಾರೆ.
ಹಾಡಿದೆಯಲ್ಲ,
ಅದು ಸಿನಿಮಾ ಹಾಡಿದ್ರು ಕೂಡ ಈಗ ಎಂಥ ಬಂಧ ಇದೆ ಅಂತ ಹೇಳಿದ್ರೆ ಯಾವ ಬಂಧನೂ ಇಲ್ಲ, ಕೋರ್ಟ್ ಕೇಸ್ ಹಾಕು ಅಲ್ಲಿ ಅನ್ನೋದೇ ಒಂದು ರೀತಿ ಆಗ್ಬಿಟ್ಟಿದೆ.
ಸುಳ್ಳೇನಲ್ವಲ್ಲ, ಸತ್ಯ.
ಆದರೆ ಅದೆಲ್ಲವನ್ನ ಮೀರಿ ಅದು ಒಂದು ರೀತಿಯ ಅನುಬಂಧ, ಅದು ಬಂಧನ.
ಅದು ಬಂಧ, ಇದು ಅನುಬಂಧ.
ಸೊ ಅದೆಲ್ಲವನ್ನ ಪಕ್ಕಕ್ಕಿರಿಸಿ ಈ ಒಂದೇನು ಬ್ರದರ್ ಸಿಸ್ಟರ್ ಬಾಂಧವ್ಯ ಇರತ್ತೆ, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯವಿಲ್ಲ. ಸ್ವಲ್ಪ ಯೋಚಿಸಿ ಮುನ್ನಡಿಬೇಕು. ಅವನು ನನಗೆ ಕೊಡಲೇಬೇಕು. ಕೆಲವೊಮ್ಮೆ ಹೇಳ್ತಾರೆ, ಕೆಲವೊಂದಷ್ಟು ನಮ್ಮ ಜಡ್ಜಸ್ ಕೂಡ ಹೇಳಿರುವಂಥದ್ದು, ನಿಮ್ಮೆಲ್ಲ ಕಷ್ಟಗಳನ್ನು ನೋಡಿ ನಿಮ್ಮ ಬಾಣಂತನ ಮಾಡಿ, ನಿಮ್ಮ ಮದುವೆ ಮಾಡಿ, ಎಷ್ಟೋ ಸರಿ ಸಾಲ ಮಾಡ್ಕೊಂಡಿರ್ತಾರೆ ಅಣ್ಣ ತಮ್ಮಂದಿರು. ನೀವು ಸಾಲ ತೀರ್ಸೋದಕ್ಕೆ ಅರ್ಹರು ಅನ್ನೋ ಒಂದು ಭಾವನೆ ನಿಮಗೂ ಇರಲಿ, ಹೆಣ್ಮಕ್ಳಿಗೆ ಜವಾಬ್ದಾರಿ ಇರಲಿ, ಆಸ್ತಿ.
ಅಲ್ಲಿ ಕೆಲವು ಕಡೆಗಳಲ್ಲಿ, ಇಲ್ಲಿ ಹೇಳಬೇಕು, ವಿಷಯ ಬಂದಿದ್ದಕ್ಕಾಗಿ ಹೇಳ್ತೀನಿ, ಕೆಲವು ಕಡೆಗಳಲ್ಲಿ ಏನಾಗಿದೆ ಅಂತಂದರೆ ನನಗೆ ಜವಾಬ್ದಾರಿ ಬೇಡ, ಅಧಿಕಾರ ಬೇಕು. ಅರ್ಥ ಮಾಡ್ಕೊಂಡ್ರೆ ಆಯ್ತು.
ಹಾಗಿರದೆ ನಮ್ಮವರೆಲ್ಲರೂ ಚೆನ್ನಾಗಿರ್ಬೇಕು ಅಂತ ಅಣ್ಣ ತಮ್ಮಂದಿರಿಗೂ ಇರಬೇಕು, ಅಕ್ಕ ತಂಗಿಯರಿಗೂ ಇರಬೇಕು.
ಖಂಡಿತ ಇಬ್ಬರಿಗೂ ಅನ್ವಯಿಸೇ ಹೇಳಿದ್ದು ನಾನು. ನನಗೆ ಜವಾಬ್ದಾರಿ ಬೇಡ, ಅಧಿಕಾರ ಬೇಕು ಅಂತಕ್ಕಂಥದ್ದು ಇಬ್ಬರಲ್ಲೂ ತಪ್ಪು. ಅದು ಗಂಡಿಗೆ ಆ ಭಾವನೆ ಇದ್ದರೂ ತಪ್ಪೆ, ಹೆಣ್ಮಕ್ಳಿಗಿದ್ರೂ ತಪ್ಪೇನೆ.
ಎಸ್.
ಎರಡನ್ನೂ ಸಮಾನವಾಗಿ ನಿರ್ವಹಿಸಿದರೆ, ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸಿದರೆ ಅಧಿಕಾರ ತನ್ನಿಂತಾನೇ ಸಿಗ್ತದೆ.